ಅವು ಇವತ್ತು ನಾಯಿಗಳು ಅವಳಿ ಬರ್ಗ್ರ ಎಷ್ಟಾಗಿದೆ ಗೊತ್ತೇ ಅಂದ್ರೆ ಮಕ್ಕಳು ಓಡಾಡಕ್ ಆಗ್ತಾ ಇಲ್ಲ ಇವತ್ತು ಅಂತ ಪರಿಸ್ಥಿತಿ ಬಂದೈತೆ ಏನು ಮಾಡ್ತಾ ಇದಾರೆ ಪಂಚಾಯಿತಿನವ್ರು ನೀವು ಕಾಲುದು ಕಾಲು ಮತ್ತೆ ಏನು ಬಿಸಾಕ್ತಾ ಇದ್ದಾರೆ ವೇಸ್ಟ್ ಕೋಳಿ ಅಂಗಡಿನವರು ಅವನ್ನೆಲ್ಲ ತಿಂದು ಇವತ್ತು ಆ ನಾಯಿಗಳು ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದ್ದಾವೆ ನಮ್ಮ ತಾಲೂಕು ಇವನವರಿಗೆ ನಾನು ಹೇಳ್ತಾ ಇದ್ದೀನಿ ನಾನು ಇವನವರು ದಯವಿಟ್ಟು ಗ್ರಾಮ ಪಂಚಾಯತಿಗಳ ಬಗ್ಗೆ ಏನಾಗ್ತಿದೆ ಅಂತ ನೀವು ಗಮನ ವಹಿಸ್ಬೇಕು ನೀವು ಮಕ್ಕಳು ಹುಲಿ ಹುಲಿ ಆಗಿದಾವ ನಾಯಿಗಳು ಯಾಕೆ ಆಗ್ತಾ ಇದ್ದಾವೆ ಇವತ್ತು ನಾಯಿಗಳು ಅವಳಿ ಎಷ್ಟಾಗಿದೆ ಗೊತ್ತೇ ಅಂದರೆ ಮಕ್ಕಳು ಓಡಾಡಕ್ಕೆ ಆಗ್ತಾ ಇಲ್ಲ ಇವತ್ತು ಅಂತ ಪರಿಸ್ಥಿತಿ ಬಂದೈತೆ ಏನು ಮಾಡ್ತಾ ಇದ್ದೀರ ಪಂಚಾಯಿತಿನವ್ರು ನೀವು ಕಾಲು ಕಾಲು ಮತ್ತು ಏನು ಬಿಸಾಕ್ತಾ ಇದ್ದಾರೆ ವೇಸ್ಟ ಕೋಳಿ ಅಂಗಡಿನವರು ಅವನ್ನೆಲ್ಲ ತಿಂದು ಇವತ್ತು ಆ ನಾಯಿಗಳು ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದ್ದಾವೆ ಸ್ನೇಹಿತರೆ ನಮಸ್ತೆ ನಾನಿವತ್ತು ಬರ್ಗೂರು ಶಿರಾ ತಾಲೂಕು ಬರ್ಗೂರಿಂದ ಈ ಲೈವ್ನ ಇದ್ದೀನಿ ನೋಡ್ರಿ ಇವತ್ತು ನನ್ನ ಮಗಳಿಗೆ ಒಂದು ನಾಯಿ ಕಡ್ದಿದೆ ನಾನೀಗ ಈಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ನನ್ನ ಮಗಳಿಗಿಂತ ಮುಂಚೆ ಒಬ್ಬರು ಪೇಷಂಟು ಬಂದು ಅವರು ತೋರಿಸ್ಕೊಂಡು ಹೋಗಿದ್ದಾರೆ ಅವರಿಗೂ ಸಮೇತನ ಬೀದಿನಾಯಿ ಕಡ್ದೈತೆ ಇವತ್ತು ಬೀದಿ ಬೀದಿನಾಯಿಗಳು ಅವಳಿ ಜಾಸ್ತಿ ಆಗಿದೆ ಸಣ್ಣ ಮಕ್ಕಳು ಯಾವುದೇ ಕಾರಣಕ್ಕೂ ಇಲ್ಲ ಅಷ್ಟೊಂದು ಬೀದಿ ನಾಯಿಗಳು ಅವಳಿ ಇದ್ದಾವೆ ಮಕ್ಕಳಿಗೆ ಕಡಿತಾ ಇದ್ದಾವೆ ಇಲ್ಲಿ ನಾನು ಹಾಸ್ಪಿಟ್ಲಿಗೆ ಬಂದಿದ್ದೀನಿ ನಾನು ಡಾಕ್ಟ್ರನ್ನ ಫೋನ್ ಮಾಡಿ ಕೇಳಿದ್ದೀನಿ ಟಿ ಟಿ ಹಾಕ್ಸಪ್ಪ ಅಂತ ಹೇಳಿದ್ದಾರೆ ಆದರೆ ಈ ಬರಗೂರು ಗ್ರಾಮ ಪಂಚಾಯಿತಿನಾರು ಈ ನಾಯಿಗಳ ಬಗ್ಗೆನ ಆಗಲಿ ಇವರು ಯಾವುದೇ ರೀತಿಯ ಗಮನ ವಹಿಸ್ತಾ ಇಲ್ಲ ಪಂಚಾಯಿತಿನಾರ ಬಗ್ಗೆ ಗಮನ ವಹಿಸ್ಬೇಕು ಮಕ್ಕಳು ಜೀವನಕ್ಕೆ ರಕ್ಷಣೆ ಕೊಡಬೇಕು ಇವತ್ತು ನಾಯಿಗಳು ಎಷ್ಟು ಅವಳಿ ಇದ್ದಾವೆ ಅಂದರೆ ಎಷ್ಟೋ ಜನ ಇದ್ರ ಬಗ್ಗೆನ ಇಲ್ಲ ಹಾಗಾಗಿ ದಯವಿಟ್ಟು ನೋಡಿರಿ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಎಲ್ಲ ತಿಳ್ಕೊಳ್ರಿ ನೀವು ಇವತ್ತು ನನ್ನ ಮಗಳಿಗೆ ಕಾಲಿಗೆ ನಾಯಿ ಕಡ್ದಿದೆ ಈಗ ಸಾಯಂಕಾಲ ಏಳುವರೆ ಏಳು ಮುಕ್ಕಾಲು ಈಗ ನಾಯಿ ಕಡ್ದಿದೆ ಈಗ ಯಾಕೆ ನಾಯಿ ಕಡಿತಾ ಇದ್ದಾವೆ ಮಕ್ಕಳ ಮೇಲೆ ನಾಯಿ ಯಾಕೆ ಅಟ್ಯಾಕ್ ಮಾಡ್ತಾ ಇದ್ದಾವೆ ಅಂದರೆ ನಾಯಿಗಳು ಕೋಳಿಯ ಕಾಳು ಕಾಲು ಮತ್ತು ಮೂಳೆ ಅವನ್ನೆಲ್ಲ ತಿಂತಾ ಇದ್ದಾವೆ ಆ ಕಾಲು ಕಾಲು ಮತ್ತು ಏನು ಬಿಸಾಕ್ತಾ ಇದ್ದಾವೆ ಕೋಳಿ ಅಂಗಡಿನವರು ಅವನ್ನೆಲ್ಲ ತಿಂದು ಇವತ್ತು ಆ ನಾಯಿಗಳು ಮಕ್ಕಳ ಮೇಲೆ ದಾಳಿ ಮಾಡ್ತಾಯಿದ್ದಾರೆ ಇದ್ರ ಬಗ್ಗೆ ನಮ್ಮ ಶಿರಾ ತಾಲೂಕ್ ಪಂಚಾಯತಿ ಇವಾ ಅವ್ರಿಗೆ ಮತ್ತು ನಮ್ಮ ಬರಗೂರು ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ಮತ್ತು ಎಲ್ಲ ಪಂಚಾಯತಿಯ ಸದಸ್ಯರು ದಯವಿಟ್ಟು ನೀವು ದಯವಿಟ್ಟು ನೀವು ಪಂಚಾಯತಿನರು ಇದ್ರ ಬಗ್ಗೆ ಕ್ರಮ ವಹಿಸಲಿಲ್ಲ ಅಂದರೆ ಇದ್ರ ಬಗ್ಗೆ ತುಂಬ ತೊಂದರೆ ಆಗುತ್ತೆ ನೀವು ಯೋಚನೆ ಮಾಡಿರಿ ನೀವು ಬೇರೆ ಅದನ್ನೆಲ್ಲ ಮಾಡೋದಲ್ಲ ಇಂಥದ್ದನ್ನು ಮಾಡಿರಿ ಇವತ್ತು ನಾಯಿಗಳು ಆವಳಿ ಎಷ್ಟಾಗಿದೆ ಎಷ್ಟಾಗಿದ್ದಾರೆ ಅಂದರೆ ಮಕ್ಕಳು ಆಗ್ತಾ ಇಲ್ಲ ಇವತ್ತು ಅಂಥ ಪರಿಸ್ಥಿತಿ ಬಂದೈತೆ ಏನು ಮಾಡ್ತಾ ಮಾಡ್ತಾಯಿದ್ದೀರ ಪಂಚಾಯಿತಿನವ್ರು ನೀವು ಹಾಂ ನಾನು ಕೆರೆ ಬಗ್ಗೆ ಎಲ್ಲ ಏನು ಮಾಡಿ ತೋರಿಸ್ತಿದ್ದೀನಿ ಕೆರೆ ಒಳಗೆ ಇವತ್ತು ಎಷ್ಟು ನಾವು ಕೋಳಿ ಕಸ ಇನ್ನೊಂದು ಮತ್ತೊಂದು ಎಲ್ಲ ಹಾಕಿ ಕೆರೆ ಹಾಳಾಗೋಗಿದೆ ಯಾಕೆ ಆಗ್ತಾ ಇದೆ ಅದು ಯಾಕೆ ನೀವು ಯಾರು ಇಲ್ಲ ಹಾಂ ಇಂಥದ್ರ ಬಗ್ಗೆ ನೀವು ಗ್ರ ಗಮನ ತಗೋಬೇಕು ಪಂಚಾಯಿತಿನವರು ಪಂಚಾಯತಿಗೆ ಪವರ್ ಐತೆ ಅಂತ ನಿಮಗೇನಾದರೂ ಇದ್ದರೆ ಇದ್ರ ಬಗ್ಗೆ ನೀವು ಆಗಿ ನೀವು ಇದನ್ನು ಕ್ರಮ ತಗೋಬೇಕು ನೀವು ಇವತ್ತು ಮಕ್ಕಳು ಓಡೋಕ್ಕಾಗ್ತಾಯಿಲ್ಲ ಬೀದಿನಾಯಿಗಳು ಆವಳಿ ಜಾಸ್ತಿ ಆಗಿದೆ ಇವತ್ತು ನನ್ನ ಮಗಳಿಗೆ ಕಾಲು ಕರೆದಿದೆ ನಾಯಿ ಇದಕ್ಕೆ ಯಾರು ಜವಾಬ್ದಾರಿ ಯಾರು ಇದಕ್ಕೆ ಯಾರು ರೀ ಒಣ ಇವತ್ತು ಹೇಳಿರಿ ಸುಮ್ಮನೆ ಏನೋ ಕುತ್ಕೊಂಡು ಏನೋ ಮಾಡ್ತೀವಂತ ಅಲ್ಲ ಎಲ್ಲರೂ ಬರೇನಾ ಎಲ್ಲನ ಇದನ್ನು ಮಾಡೋದಲ್ಲ ಏನು ಹೇಳ್ರಿ ನಿಮ್ಮ ಕೆಲಸ ಏನಂದರೆ ಬರೀ ಬೇರೆ ಕಡೆ ಗಮನ ಕೊಡ್ತೀರಾ ಇಂಥದ್ರ ಕಡೆ ಯಾರು ಗಮನ ಕೊಡ್ತಾಯಿಲ್ಲ ಬರ್ಗೂರು ಪಂಚಾಯಿತಿನವ್ರು ಹಾಂ ಯಾರು ಇದು ಜವಾಬ್ದಾರಿ ನಾಯಿಗಳು ಯಾಕೆ ಈ ಥರ ದಾಳಿ ಮಾಡ್ತಾ ಇದ್ದಾವೆ ಅಂದರೆ ಎಲ್ಲ ಕೋಳಿ ಕಸನ ತಗೊಂಡೋಗಿ ಕೆರೆ ಒಳಗೆ ಬಿಸಾಕ್ತಾ ಇದ್ದಾರೆ ಆ ಕೋಳಿ ಕಸನ ತಿಂದು ಇವತ್ತು ನಾಯಿಗಳು ಇವತ್ತು ಈ ಥರ ಆಗಿದ್ದಾವೆ ಮಕ್ಕಳ ಮೇಲೆ ದಾಳಿ ಇದ್ದಾವೆ ಇದನ್ನು ಯಾರು ಸಮೇತನ ಇದನ್ನು ಯಾರು ಸಮೇತ ಚಕರೆತ್ತುತ್ತಾ ಇಲ್ಲ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಇವತ್ತು ನೊಂದಿರೋರು ನೋವು ಒಂದು ಬಸ್ತಿರೋರು ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಪಂಚಾಯಿತಿನವ್ರು ನಿಮ್ಗೆ ಏನಾರು ನಿಜವಾಗ್ಲೂ ಪಂಚಾಯತಿ ಪವರ್ ಇದ್ದರೆ ನಿಜವಾಗ್ಲೂ ಪಂಚಾಯತಿ ಪವರ್ ಐತೆ ಎಂಬುದಾದರೆ ನಿಮಗೆ ಬರ್ಗೂರು ಪಂಚಾಯಿತಿನವರು ಇಮ್ಮಿಡಿಯೇಟಾಗಿ ನಾಳೆಗೆ ಇದ್ರ ಬಗ್ಗೆ ನೀವು ಕ್ರಮ ತಗೋಬೇಕು ಎಲ್ಲ ಕೋಳಿ ಅಂಗಡಿಯವ್ರನ್ನ ಕರೆಸ್ಬಿಟ್ಟು ಮಾತಾಡಿ ಅದಕ್ಕೇನಾದ್ರೂ ಕ್ರಮ ತೊಗೊಳಲಿಲ್ಲ ಅಂದರೆ ಇದು ತುಂಬ ತೊಂದರೆ ಆಗುತ್ತೆ ಅರ್ಥ ಮಾಡ್ಕೊಳಿರಿ ಯಾವುದೇ ಕಾರಣಕ್ಕೂ ನಮಗೇನು ಯಾರ ಮೇಲೆ ದ್ವೇಷ ಏನಿಲ್ಲ ಎಲ್ಲರೂ ನಮ್ಮವರ ಎಂಬ ಭಾವನೆ ನಮ್ಮಲ್ಲೂ ಇರೋದು ಆದರೆ ನೀವು ಮಾಡ್ತಿರೋದೇನು ಕೋಳಿ ಅಂಗಡಿಯರವ್ರಿಗೆ ಯಾವುದೇ ರೀತಿ ನೀವು ಸಜೆಷನ್ ಕೊಡ್ತಾ ಇಲ್ಲ ನೀವು ಇದಕ್ಕೆ ಯಾರು ಜವಾಬ್ದಾರಿ ನಾಯಿಗಳು ಯಾವುದೇ ಕಾರಣಕ್ಕೂ ಮನುಷ್ಯರನ್ನ ಕಚ್ಚಲ್ಲ ಆ ಕೋಳಿ ಕಸನ ತಿಂದೇನೆ ನಾಯಿ ಕಚ್ಚುತ್ತಾ ಇರೋದು ಅರ್ಥ ಮಾಡಿ ಕಾಡ್ರಿ ನೀವು ತೋರಿಸ್ ಕಾ ನೋಡಿ ಮತ್ತೆ ನಾನು ಕಾಲು ಎಲ್ಲಿ ಕಡ್ದಿದೆ ಅಂತ ತೋರಿಸ್ತಾ ಇದ್ದೀನಿ ಈಗ ಜಸ್ಟು ನನ್ನ ಮಗಳು ಬಂದ ಮೇಲೆ ಇನ್ನೊಂದು ಪೇಶೆಂಟು ನಾಯಿ ಕಡ್ದಿದ್ದು ಅವರು ಸಮೇತನ ಒಂದು ಟಿ ಟಿ ಹಾಕಿಸ್ಕೊಂಡು ಹೋಗಿದ್ದಾರೆ ಈ ಥರ ಸಮಸ್ಯೆ ಆಗಿದೆ ಇದ್ರ ಬಗ್ಗೆ ಗಮನವಿಹರಿಸ್ಬೇಕು ನೀವು ನೀವು ರೀ ಊರಿನ ಬಗ್ಗೆ ನೀವು ಯೋಚನೆ ಮಾಡ್ತೀರಾ ಬೇರೆಯದ್ರ ಬಗ್ಗೆ ಯೋಚನೆ ಮಾಡೋದಲ್ಲ ಇದ್ರ ಬಗ್ಗೆ ಯೋಚನೆ ಮಾಡಿರಿ ಫಸ್ಟ್ ನೀವು ತೊಂದರೆ ಎಷ್ಟಾಗ್ತಾ ಇದೆ ಅಂತ ಯೋಚನೆ ಮಾಡಿರಿ ನಮ್ಮ ತಾಲೂಕು ಇವನವರಿಗೆ ನಾನು ಹೇಳ್ತಾ ಇದ್ದೀನಿ ನಾನು ಅವರು ದಯವಿಟ್ಟು ಗ್ರಾಮ ಪಂಚಾಯಿತಿಗಳ ಬಗ್ಗೆ ಏನು ಆಗ್ತಿದೆ ಅಂತ ನೀವು ಗಮನ ವಹಿಸ್ಬೇಕು ನೀವು ಇಲ್ಲಿ ಗ್ರಾಮಗಳಿಗೆ ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ ಯಾರು ಆಗ್ತಾ ಇಲ್ಲ ನೀವು ಬರ್ರಿ ಒಂಬತ್ತು ಗಂಟೆ ಮೇಲೆ ನೀವು ಬರ್ಬೋದು ಓಡಾಡೋಕ್ಕಾಗ್ತಾ ಇದ್ದಾನು ನಾಯಿಗಳು ಹುಲಿ ಹುಲಿ ಆಗಿದ್ದಾವೆ ನಾಯಿಗಳು ಯಾಕೆ ಆಗ್ತಾ ಇದ್ದಾವೆ ಅವು ದಯವಿಟ್ಟು ನೋರು ಇದ್ರ ಬಗ್ಗೆ ನೀವು ಕ್ರಮ ತಾಂಬಲಿಲ್ಲ ಅಂದರೆ ನಾನು ಮತ್ತೆ ಇದ್ರ ಬಗ್ಗೆ ಇನ್ನೊಂದು ಲೈವ್ ಮಾಡ್ತೀನಿ ಇದು ಜಾಸ್ತಿ ನಾನು ಇದನ್ನು ರೈಜ್ ಮಾಡಬೇಕಾಗ್ತೈತೆ ಇದ್ರ ಬಗ್ಗೆ ನೀವು ಕ್ರಮ ತಗೊಂಡಿಲ್ಲ ಅಂದರೆ ಹಂಗಂತ ಒಂದು ಹೇಳಿ ಸ್ನೇಹಿತರೆ ನಾನು ಈ ಲೈವ್ನ ಮುಗಿಸ್ತಾ ಇದ್ದೀನಿ